ಮಗು ಹುಟ್ಟಿದಾಗ ಒಂದು ಡ್ರಾಪು, ಎರಡು ಇಂಜೆಕ್ಷನ್ ಇರುತ್ತೆ. ಅಂತಂದ್ರೆ ಒಂದು BCG, ಇನ್ನೊಂದು ಹೆಪಟೈಟಿಸ್ ಬಿ ಅಂತ ಇಂಜೆಕ್ಷನ್ ಇರುತ್ತೆ. ಮಗುಗೆ ಹೋಗಬೇಕು ಅಂತಂದ್ರೆ 1.5 ತಿಂಗಳು, ಮಗುಗೆ 6 ವಾರ ಕಂಪ್ಲೀಟ್ ಆದಮೇಲೆ ನೀವು ಹಾಸ್ಪಿಟಲ್ಗೆ ಹೋಗ್ಬೇಕಾಗತ್ತೆ. ಹೀಗೆ ಕೊಡ್ತಾರೆ. ಸೊ 6ನೇ ವಾರದಲ್ಲಿ ಮಗುಗೆ 3 ಇಂಜೆಕ್ಷನ್ ಇರುತ್ತೆ, 2 ಡ್ರಾಪ್ಸ್ ಇರುತ್ತೆ. ಅಂದ್ರೆ ಮಗುಗೆ 10 ವಾರಕ್ಕೆ ಬಿದ್ದಿದ ತಕ್ಷಣ ಹೋಗಬೇಡಿ, ಕಂಪ್ಲೀಟ್ ಆಗಿರಬೇಕು, ಆವಾಗಲೇ ಹೋಗಬೇಕಾಗುತ್ತೆ. ಕೊಟ್ಬಿಟ್ಟಿದ್ದಾರೆ, ಈಗ ತಾಯಿ ಕಾರ್ಡಲ್ಲಿ ಡೇಟ್ ಬರ್ದ್ಬಿಟ್ಟಿದ್ದಾರೆ, ಅಥವಾ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ವ್ಯಾಕ್ಸಿನ್ ಹಾಕಿಸ್ತೀವಿ, ಆಲ್ರೆಡಿ ಡೇಟ್ನ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಹೋಗಿಲ್ಲ ಅಂತಂದರೆ ಮಗುಗೆ ಏನಾದ್ರು ಎಫೆಕ್ಟ್ ಆಗುತ್ತಾ ಅಂತ ನೀವು ಹೋಗಿ ಹಾಕಿಸ್ಬಿಡ್ತೀರಾ ವಿತೌಟ್ ಇಂಟಿಮೇಟಿಂಗ್ this. ನೀವು ಇದನ್ನ ಏನು ಹೇಳ್ದೇನೆ ಹಾಕಿಸ್ಬಿಡ್ತೀರಾ. ಸೊ ಮಗುಗೆ ಏನಾದ್ರೂ ಕಾರಣಾಂತರ ಇದ್ದರೆ ಮಾತ್ರ ನೀವು ಈ ರೀತಿ ಲೇಟ್ ಮಾಡ್ಬೋದು. Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇವತ್ತು ಗುರುವಾರ ಮಾರ್ನಿಂಗ್ 11:15 ಆಗಿದೆ. ನಾನು, ಅದಿತಿ ಆ್ಯಂಡ್ ಅದಿತಿ ತಮ್ಮ ಹೋಗ್ತಿರೋದು. ತಮ್ಮಂಗೆ ಇವತ್ತು ವ್ಯಾಕ್ಸಿನ್ ಇದೆ, ಅವ್ರಿಗೆ 1.5 ವರ್ಷ ಇವಾಗ. ಸೊ ಅದಕ್ಕೋಸ್ಕರ ಅವ್ರಿಗೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅವ್ರು ಹಾಕಿಸ್ತಿರೋದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಆಫ್ಟರ್ ನಾನು ವ್ಯಾಕ್ಸಿನ್ ರಿಲೇಟೆಡ್ ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ನನಗೆ ತುಂಬ DMs receive ಆಗಿದೆ. ಅಂತಂದರೆ ತುಂಬ ಕನ್ಫ್ಯೂಷನ್ DMs. ಅಂತಂದರೆ ನನ್ನ ಮಗು ಲೋ ಬರ್ತ್ ವೆಯ್ಟ್ ಮಗು ಹುಟ್ಟಿತ್ತು, 1.5 ತಿಂಗಳಿಗೆ ನಾವು BCG injection ಹಾಕಿದ್ದು, 1.5 ತಿಂಗಳು ಇಂಜೆಕ್ಷನ್ನ ಯಾವಾಗ ಹಾಕಿಸ್ಬೇಕು? ಹಾಯ್, ಸೇ ಹಾಯ್, ಬಾಯಲ್ಲಿ ಹೇಳಿ, ಹಾಯ್ ಹೇಳಿ. ಹೇಗಿದ್ದೀರಾ? ಊಟ ಆಯ್ತಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಯಾ, ಸೊ ಆ ರೀತಿಯಾದ ಕ್ವೆಶ್ಚನ್ಸು. ಅದಾದಮೇಲೆ ನನ್ನ ಮಗುಗೆ ಇವಾಗ 5 ವರ್ಷ. ನಾನು ಅಂದರೆ ಸ್ಟಾರ್ಟಿಂಗಲ್ಲಿ ಅಂತಂದರೆ ವ್ಯಾಕ್ಸಿನ್ ಹಾಕುವಂಥ ಟೈಮಲ್ಲಿ ಹೋಗಿದ್ದು ಹಾಸ್ಪಿಟಲ್ಗೆ, ಇವಾಗ ಹೋಗೇ ಇಲ್ಲ. ಇವಾಗ ಹೋದರೆ ಏನನ್ನು ಹೇಳಬೇಕು ಅಂತ. ಆ್ಯಕ್ಚುಲಿ ನೀವು ವ್ಯಾಕ್ಸಿನ್ನ ಅಂದರೆ ಟೋಟಲ್ ನೀವು ಮಗು ಹುಟ್ಟಿದಾಗಿಂದ 5 ವರ್ಷದವರೆಗೂ ಎಷ್ಟು ವ್ಯಾಕ್ಸಿನ್ ಹಾಕಿಸ್ತೀರಾ, ಅದಾದಮೇಲೆ ಎಷ್ಟು ಡ್ರಾಪ್ಸ್ ಇರುತ್ತೆ, ಆ್ಯಂಡ್ ಯಾವಾಗ ಅಂದರೆ ನೀವು ಇವಾಗ 2.5 ವರ್ಷಕ್ಕೆ 1.5 ವರ್ಷಕ್ಕೆ ವ್ಯಾಕ್ಸಿನ್ ಆದಮೇಲೆ ನೀವು ತಿರ್ಗಾ ಹೋಗಬೇಕಾಗಿರೋದು 5 ವರ್ಷಕ್ಕೆ ಮಾತ್ರ ಅಥವಾ ಮಧ್ಯ ಮಧ್ಯ ಹೋಗಬೇಕು, ಹೌದು ಯಾವಾಗ ಹೋಗಬೇಕು, ಆ ಎಲ್ಲ ಇನ್ಫಾರ್ಮೇಷನ್ ನಾನು ಇವತ್ತಿನ ಒಂದು ವೀಡಿಯೋದಲ್ಲಿ ಕೊಡ್ತೀನಿ. ಇವತ್ತಿನ daily vlog ಇದೇ ಆಗಿರುತ್ತೆ. ಅದಿತಿ ಜುಟ್ಟು ಬಿಟ್ಕೋಬಾರ್ದು. ಇವತ್ತಿನ daily vlog ಇದೇ ಆಗಿರುತ್ತೆ. ಸೊ ಹಾಸ್ಪಿಟಲಿಗೆ ಹೋಗಿ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಬಂದು ಅಲ್ಲಿ ಯಾವ ಒಂದು ಚಾರ್ಟ್ ಹಾಕಿರ್ತಾರೆ. ನಾನು ಯಾವತ್ತೂ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚಾರ್ಟ್ನ ಹೋಗಿಲ್ಲ, ಏನಕ್ಕಂತಂದರೆ ನಾನು ಅದಿತಿಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸಿಲ್ಲ ಅಲ್ವಾ. ಸೊ ಆ ಚಾರ್ಟ್ನ ನೋಡಿ ಏನಾಯಿತು, ನಾವು ಹೋಗ್ತಿದ್ದೀವಿ, ಕುತ್ಕೊಂಡ್ವಿ ಅಲ್ವಾ, ನಾವು ಹೋಗಲ್ಲ ಅಂತ ಅಂದ್ಕೊಂಡು. ಹಾಂ, ಸೊ ಹಾಸ್ಪಿಟಲ್ಗೆ ಹೋಗಿ ಹಾಕಿಸ್ಕೊಂಡು ಚಾರ್ಟ್ನೆಲ್ಲ ನೋಡಿಕೊಂಡು ಆ ಚಾರ್ಟು ನನಗೆ ಹೆಲ್ಪ್ ಆಗ್ಬೋದು. And I will just compare ಏನಿರುತ್ತೆ ಅಂತ ನೋಡಿಕೊಂಡು, so I will give you information. ಯಾಕಂತಂದರೆ <clears throat> ವ್ಯಾಕ್ಸಿನ್ ಹಾಕುವಂಥ ವಿಷಯದಲ್ಲಿ, ವ್ಯಾಕ್ಸಿನ್ ರಿಲೇಟೆಡ್, ಚುಚ್ಚುಮದ್ದು ರಿಲೇಟೆಡ್ ಪ್ರತಿಯೊಬ್ಬ ಪೇರೆಂಟ್ಸು ಅವೇರ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಏನಕ್ಕಂತಂದರೆ ಅದಿತಿ ಶೂ ತಿಂತಾರ ಪಾಪು, it's bad.
ಯಾಕಂತಂದರೆ ಮಧ್ಯ ಮಧ್ಯ ಡ್ರಾಪ್ಸ್ ಕೊಡ್ತಿರ್ತಾರೆ ಮಕ್ಕಳಿಗೆ, ವಿಟಮಿನ್ಸ್ ಡ್ರಾಪ್ಸು 5 ವರ್ಷದವರೆಗೂ 6 ತಿಂಗ್ಳಿಗೆ ಒಂದ್ಸಲ. ಅದನ್ನೆಲ್ಲನೂ ಮಿಸ್ ಮಾಡಿದ್ರೆ ಮಕ್ಳಿಗೆ ತುಂಬ ನಷ್ಟ ಅಲ್ವಾ ವ್ಯಾಕ್ಸಿನ್ ರಿಲೇಟೆಡಲ್ಲಿ. ಅದಕ್ಕೋಸ್ಕರ ಸೊ ಇವತ್ತು ನಾನು ಅದನ್ನು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿ, ವೀಡಿಯೋನ ಕಂಪ್ಲೀಟ್ ಆಗಿ ನೋಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡೋದನ್ನು ಮರಿಬೇಡಿ. ಸೊ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So see you later, bye. Say bye bye bye
Bye.
Bye.
ನಾನು, ಅದಿತಿ, ಅದಿತಿ ತಮ್ಮ ಮತ್ತು ನನ್ನ ಓರ್ಗಿತಿ 4 ಜನನೂ ಬೈಕಲ್ಲಿ ಹೊರಟ್ವಿ. ಈ ಸಲ ಏನೋ ಅಂತಂದರೆ ಬೇರೆ ಏರಿಯಾದಲ್ಲಿ ಹಾಕಿಸ್ಕೊಳ್ಳಿ ಅಂತ ಮೆಸೇಜ್ ಬಂದಿತ್ತಂತೆ ಅವ್ರಿಗೆ. ಅದಕ್ಕೋಸ್ಕರ ನಾವು ಅಂತಂದರೆ ಮುಂಚೆ ಅವರು ಏನು ಹಾಕಿಸ್ತಿದ್ದಂತಹ ಹಾಸ್ಪಿಟಲಿಂದನೇ ಮೆಸೇಜ್ ಬಂದಿದೆ, ಅಲ್ಲಿಗೆ ಹೋಗಿ ಹಾಕಿಸ್ಕೊಳ್ಳಿ ಅಂತ. ಅದಕ್ಕೋಸ್ಕರ ನಾವು 4 ಜನ ಹೋಗಿ ಹಾಕಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವತ್ತು. ಅದು ಅದೇ ರೀತಿ ಅಲ್ವಾ ಪ್ರೊಸೀಜರ್, ಪ್ರತಿ ಒಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಥ ದಿನ ಹಾಕ್ತೀವಿ ಅಂತ ಹೇಳಿರ್ತಾರೆ. ಆ್ಯಂಡ್ 1 ಗಂಟೆ ಒಳಗಡೆ ಹೋಗಬೇಕು ಮಕ್ಕಳನ್ನ ಕರ್ಕೊಂಡು. ಅದಕ್ಕೋಸ್ಕರ ನಾವು ಒಂದು 11, 11:30 ಹಾಗೆ ಹೊರಟ್ವಿ. ತುಂಬ ರಶ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಆದರೆ ಏನೂ ರಶ್ಶೇ ಇರಲಿಲ್ಲ. ಬೇಗ ಹೋಗಿ ಹಾಕಿಸ್ಕೊಂಡು ಬಂದ್ವಿ. ಅದಿತಿ ಫಸ್ಟ್ ನ್ಯಾಪ್ ಇವತ್ತೂ ಮಿಸ್ ಆಯಿತು, but she was completely fine. ತಮ್ಮಂಗೆ ಚುಚ್ಚಿ ಕೊಡ್ತಾರೆ ಅಂತೆಲ್ಲ ಹೇಳಿದ್ವಿ. ಅದಿತಿ ನನಗೆ ಬೇಡ, ನನಗೆ ಬೇಡ, ಲಾಸ್ಟ್ ಟೈಮ್ ಏನಪ್ಪ ನಿಮಗೆ ಡಾಕ್ಟರ್ ಹೇಳಿದ್ದು ಅಂತಂದರೆ ಏನೂ ಮಾಡಲ್ಲ ಅಂತ ಹೇಳಿ ಚುಚ್ಚಿ ಕೊಟ್ಟರು ಅಂತ ಅದಿತಿ ಎಷ್ಟು ಮುದ್ದಾಗಿ ಮಾತಾಡ್ತಿದ್ರು. ಅಲ್ಲಿ ಹೋದ್ವಿ. ತುಂಬ ಅಂದರೆ ತಾಯಂದಿರು ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ವ್ಯಾಕ್ಸಿನ್ಗೆ. ಅಲ್ಲಿ ಇವತ್ತು ಕಂಪ್ಲೀಟ್ ವ್ಯಾಕ್ಸಿನ್ ಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಮಕ್ಕಳನ್ನ ವ್ಯಾಕ್ಸಿನಿಗೆ ಮಾತ್ರ ಬಂದಿದ್ರು. ಪ್ರೆಗ್ನೆಂಟ್ ಲೇಡೀಸ್ ಅಲ್ಲಿ ಯಾರೂ ಕಾಣಲಿಲ್ಲ. ನಾವು ಮೂರನೇವರು ನಾಲ್ಕನೇವರು ಲೈನಲ್ಲಿ ನಿಂತಿದ್ವಿ. ಆವಾಗ ಮುಂದೆ ಇರೋರು ಹಾಕಿಸ್ಕೊಳ್ತಿದ್ರು. ಆ ಮಗುಗೆ ಇನ್ನೂ ಒಂದೂವರೆ ತಿಂಗಳು ವ್ಯಾಕ್ಸಿನಿಗೆ ಬಂದಿದ್ರು. ಈ ಚಾರ್ಟ್ ಎಲ್ಲ ನೋಡಿದೆ, ಸೇಮ್ ಆಲ್ಮೋಸ್ಟ್ ನಾವು ಪ್ರೈವೇಟಲ್ಲಿ ಏನು ಫಾಲೋ ಮಾಡ್ತಿದ್ವಿ ಅದೇ ಚಾರ್ಟ್ ಇದೆ. ಅಂತಂದರೆ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಮತ್ತು ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ ಎರಡೂ ಒಂದೇ ರೀತಿ ಫಾಲೋ ಮಾಡ್ತಾರೆ. ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ ಇರೋದು, ನೋ ಅಂದರೆ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಆಮೇಲೆ ಇದನ್ನು ನಾನು ನೋಡಿ ಬೋರ್ಡ್ ಮೇಲೆ ತುಂಬ ಇಷ್ಟ ಆಯಿತು. ಇದು ವರ್ಲ್ಡ್ ಬ್ರೆಸ್ಟ್ ಫೀಡಿಂಗ್ ವೀಕ್ ಆಗಿರೋದ್ರಿಂದ ಸ್ತನಪಾನ ಒಂದು ಸಪ್ತಾಹ ಅಂತ ಮಾಡ್ತಿದ್ರು. ಕಂಪ್ಲೀಟ್ ಅಬ್ರಿವೇಷನ್ ಮಾಡಿದರು. ಬಿ ಅಂತಂದ್ರೇನು, ಆರ್ ಅಂತಂದ್ರೇನು, ಇ ಅಂದ್ರೇನು, ಕಂಪ್ಲೀಟ್ ತುಂಬ ಚೆನ್ನಾಗಿ ಇಂಗ್ಲೀಷಲ್ಲಿ ಆ್ಯಂಡ್ ಕನ್ನಡದಲ್ಲಿ ಹಾಕಿದ್ರು. ಇದು 1.5 ವರ್ಷದ ಇದು ಏನು ವ್ಯಾಕ್ಸಿನ್ ಆಗಿರೋದ್ರಿಂದ ಫಸ್ಟ್ ಡ್ರಾಪ್ಸ್ ಕೊಟ್ಟರು. ಅದಾದಮೇಲೆ ಎಡಗೈ ಮತ್ತು ಎಡಗಾಲು ಮತ್ತು ಬಲಗೈಗೆ ಇಂಜೆಕ್ಷನ್ ಕೊಟ್ಟರು. ಪಾಪ ನನ್ನ ಮೈದನ ಮಗ ತುಂಬ ಅಳ್ತಿದ್ರು. ಅದು ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಹಾಯ್ ಆಲ್, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಅದಿತಿ ತಮ್ಮಗೆ ವ್ಯಾಕ್ಸಿನ್ ಎಲ್ಲ ಆಯಿತು, ಬಂದ್ವಿ. ಅದಿತಿ ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ, ನೀವು ನೋಡಬಹುದು. ಎಸ್, ಅದಿತಿಗೆ ಊಟ ಎಲ್ಲ ಮಾಡಿಸಿ ಬ್ರೆಸ್ಟ್ ಫೀಡಿಂಗ್ ಆಯಿತು, ನಿದ್ದೆ ಮಾಡ್ತಿದ್ದಾರೆ.
ತುಂಬ ಕನ್ಫ್ಯೂಷನ್ಸ್ ಇದೆ ವ್ಯಾಕ್ಸಿನ್ಸ್ ರಿಲೇಟೆಡ್. ಚುಚ್ಚುಮದ್ದು ಅಂತಂದರೆ ಹುಟ್ಟಿದಾಗಿಂದ ಮಕ್ಕಳಿಗೆ ಎಷ್ಟು ವ್ಯಾಕ್ಸಿನ್ಸ್ನ ಹಾಕಿಸ್ತೀವಿ ಅಂತಂದರೆ ಎಷ್ಟು ಡ್ರಾಪ್ಸ್ ಇರುತ್ತೆ, ಎಷ್ಟು ವ್ಯಾಕ್ಸಿನ್ಸ್ ಇರುತ್ತೆ ಅಂತ ನಾನು ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬ ಪೇರೆಂಟು ತಿಳ್ಕೊಂಡಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಗು ಹುಟ್ಟಿದಾಗ ಮಗುಗೆ ಹಾಕೋದು BCG ಹಾಕ್ತಾರೆ, ಓಕೆನಾ? So this is the first ಅಂತಂದರೆ ಇದನ್ನು ಬರ್ತ್ ಡೋಸ್ ಅಂತ ಕರೀತಾರೆ. ಈ ಬರ್ತ್ ಡೋಸ್ ಮಗು 2.5 kg ಇಲ್ಲ ಅಂತಂದರೆ ಮಗು 2.5 kg ಬರೋವರೆಗೂ ವೆಯ್ಟ್ ಮಾಡಿ ಅದಾದಮೇಲೆ BCG ಕೊಡ್ತಾರೆ, ಅದಕ್ಕಿಂತ ಮುಂಚೆ ಕೊಡೋದಿಲ್ಲ. ಸೊ ಮಗು ಹುಟ್ಟಿದಾಗ ತುಂಬ ಕಡಿಮೆ ವೆಯ್ಟ್ ಇದ್ದರೆ ನಿಮಗೆ ನಿಮ್ಮ ಮಗು 2.5 kg ಬರೋವರೆಗೂ ವೆಯ್ಟ್ ಮಾಡ್ತಾರೆ, ಓಕೆನಾ? ಸೊ ನೀವು ಅದಕ್ಕೆ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಮಗು ಫಸ್ಟ್ ಬರ್ತ್ ಡೋಸಲ್ಲಿ ಏನೇನಿರುತ್ತೆ ಅಂತಂದರೆ ಒಂದು OPV ಅಂತ ಇರುತ್ತೆ, ಅದು ಡ್ರಾಪ್ ಅಂತ ಮಗುಗೆ ಕೊಡ್ತಾರೆ. ಅದಾದಮೇಲೆ ಒಂದು ಇಂಜೆಕ್ಷನ್ ಇರುತ್ತೆ ಆ್ಯಂಡ್ ಒಂದು ಅಂದರೆ 2 ಇಂಜೆಕ್ಷನ್ನು ಮಗು ಹುಟ್ಟಿದಾಗ ಒಂದು ಡ್ರಾಪು 2 ಇಂಜೆಕ್ಷನ್ ಇರುತ್ತೆ. ಅಂತಂದರೆ ಒಂದು BCG, ಇನ್ನೊಂದು ಹೆಪಟೈಟಿಸ್ ಬಿ ಅಂತ ಇಂಜೆಕ್ಷನ್ ಇರುತ್ತೆ ಮತ್ತು ಓರಲ್ ಡ್ರಾಪ್ಸ್ OPV ಡ್ರಾಪ್ಸ್ನ ಕೊಡ್ತಾರೆ ಮಗುಗೆ, ಓಕೆನಾ? ಮಗು ಹುಟ್ಟಿದಾಗ ನಿಮ್ಮ ಮಗು ಏನಾರ ವೆಯ್ಟ್ ಕಡಿಮೆ ಇದ್ದರೆ ಆವಾಗ ಮಗು 2.5 kg ಬರೋವರೆಗೂ ವೆಯ್ಟ್ ಮಾಡಿ ಅದಾದಮೇಲೆ ಮಗು 2.5 kg ಬಂದಾಗ ಮಗುಗೆ BCG injection ಕೊಡ್ತಾರೆ. ಸೊ ನೀವು ಕೇಳ್ಬೋದು ಇವಾಗ, ಮೇಡಮ್ ನನ್ನ ಮಗು 2.5 kg ಬಂದಿದ್ದು 2.5 ತಿಂಗಳಿಗೆ, ಸೊ ನಾವು 1.5 ತಿಂಗಳು ಅಂತಂದರೆ ಈಗ ಮಗು ಹುಟ್ಟಿದಾಗ ವ್ಯಾಕ್ಸಿನ್ ಆದಮೇಲೆ ತಿರ್ಗಾ ವ್ಯಾಕ್ಸಿನ್ ಇರೋದು 1.5 ತಿಂಗಳಿಗೆ, ಅವಾಗ ಕೊಡಿಸ್ಬೋದಾ ಅಂತ. ಖಂಡಿತವಾಗ್ಲೂ ನೀವು ಅವಾಗ ಕೊಡಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ನೀವು ಫಸ್ಟು ಬರ್ತ್ ಡೋಸು ಅಂತಂದರೆ ನಿಮ್ಮ ಮಗು 2.75 kg ಇತ್ತು ಅಂದರೆ 2 kg 700 gram ಇತ್ತು, BCG, hepatitis B ಮತ್ತು OPV ಡ್ರಾಪ್ಸ್ನ ಹಾಕಿದ್ದಾರೆ. ತಿರ್ಗಾ ನೆಕ್ಸ್ಟ್ ಯಾವಾಗ ಹಾಸ್ಪಿಟಲ್ಗೆ ಹೋಗಬೇಕು ಅನ್ನುವಂಥ ಪ್ರಶ್ನೆಗೆ ನೀವು 1.5 ತಿಂಗಳಿಗೆ ಹೋಗಬೇಕು ಅಂತಂದರೆ 1.5 ತಿಂಗಳು ಮಗುಗೆ 6 ವಾರ ಕಂಪ್ಲೀಟ್ ಆದಮೇಲೆ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಆವಾಗ ನಿಮಗೆ ಎಷ್ಟು ಡ್ರಾಪ್ಸ್ ಇರುತ್ತೆ ಅಂತಂದರೆ 2 ಡ್ರಾಪ್ಸ್ ಇರುತ್ತೆ ಆ್ಯಂಡ್ 3 ಇಂಜೆಕ್ಷನ್ ಇರುತ್ತೆ. ಹೌದು, 2 ಡ್ರಾಪ್ಸ್ ಮತ್ತು 3 ಇಂಜೆಕ್ಷನ್ ಇರುತ್ತೆ. ಒಂದು ರೈಟ್ ಅಂಡರ್ ಆರ್ಮ್ಗೆ ಕೊಡ್ತಾರೆ, ಇನ್ನೊಂದು ಲೆಫ್ಟ್ ಅಂತಂದರೆ ಲೆಫ್ಟ್ ಕಾಲ್ಗೆ ಕೊಡ್ತಾರೆ, ಮಿಡ್ ತೈಗೆ ಕೊಡ್ತಾರೆ ಮತ್ತು ಇನ್ನೊಂದು ರೈಟ್ ಮಿಡ್ ತೈಗೆ ಕೊಡ್ತಾರೆ. ಸೊ 6ನೇ ವಾರದಲ್ಲಿ ಮಗುಗೆ 3 ಇಂಜೆಕ್ಷನ್ ಇರುತ್ತೆ, 2 ಡ್ರಾಪ್ಸ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟ್ ನೀವು ಹೋಗೋದು 2.5 ತಿಂಗಳಿಗೆ ಹೋಗ್ತೀರಾ ಹಾಸ್ಪಿಟಲ್ಗೆ. ಅಂತಂದರೆ 2.5 ತಿಂಗಳು ಅಂತಂದರೆ ಮಗುಗೆ 10 ವಾರ ಕಂಪ್ಲೀಟ್ ಆಗಿರಬೇಕು. ನೀವು ಯಾವುದೇ ವ್ಯಾಕ್ಸಿನ್ಗೆ ಹೋಗ್ತಿದ್ದೀರಾ ಅಂತಂದರೆ ಮಗುಗೆ 10 ವಾರಕ್ಕೆ ಬಿದ್ದಿದ ತಕ್ಷಣ ಹೋಗಬೇಡಿ, ಕಂಪ್ಲೀಟ್ ಆಗಿರಬೇಕು, ಆವಾಗಲೇ ಹೋಗಬೇಕಾಗುತ್ತೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ನಿಮ್ಮ ಮಗುಗೆ ಆ ಟೈಮಲ್ಲಿ ಏನಾದರೂ ಕೋಲ್ಡು, ಜ್ವರ ಅಥವಾ ಕೆಮ್ಮು ಈ ರೀತಿಯಾದ ಒಂದು ಸಿಂಪ್ಟಮ್ಸ್ ಇದ್ದರೆ ಅಥವಾ ಕೋಲ್ಡ್ ಜ್ವರ ಇದ್ದರೆ ದಯವಿಟ್ಟು ನೀವು ವ್ಯಾಕ್ಸಿನ್ಸ್ನ ಪೋಸ್ಟ್ಪೋನ್ ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಏನಕ್ಕಂತಂದರೆ ಡೇಟ್ ಕೊಟ್ಬಿಟ್ಟಿದ್ದಾರೆ, ಈಗ ತಾಯಿ ಕಾರ್ಡಲ್ಲಿ ಡೇಟ್ ಬರೆದ್ಬಿಟ್ಟಿದ್ದಾರೆ, ಅಥವಾ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ವ್ಯಾಕ್ಸಿನ್ ಹಾಕಿಸ್ತೀವಿ, ಆಲ್ರೆಡಿ ಡೇಟ್ನ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಹೋಗಿಲ್ಲ ಅಂತಂದರೆ ಮಗುಗೆ ಏನಾರು ಎಫೆಕ್ಟ್ ಆಗುತ್ತಾ ಅಂತ ನೀವು ಹೋಗಿ ಹಾಕಿಸ್ಬಿಡ್ತೀರಾ ವಿತೌಟ್ ಇಂಟಿಮೇಟಿಂಗ್ this. ನೀವು ಇದನ್ನು ಏನು ಹೇಳ್ದೇನೆ ಹಾಕಿಸ್ಬಿಡ್ತೀರಾ. ಆ ರೀತಿ ಮಾಡಬಾರ್ದು. ಮಗುಗೆ ಕೋಲ್ಡ್ ಆಗಿದೆ, ಕಾಫ್ ಆಗಿದೆ ಅನ್ನುವಂತಹ ಟೈಮಲ್ಲಿ ನೀವು ಒಂದು ವಾರ, 2 ವಾರ, 1 ವಾರ, 2 ವಾರ, 3 ವಾರ ಎಲ್ಲ ಲೇಟ್ ಆದರೆ ಮಕ್ಳಿಗೆ ಏನೂ ತೊಂದರೆ ಆಗೋದಿಲ್ಲ. ಈ ರೀತಿ ಕೋಲ್ಡ್ ಕಾಫ್ ಇದ್ದಾಗ ಇನ್ನೂ ನಾವು ಮಗುಗೆ ಚುಚ್ಚುಮದ್ದು ಕೊಟ್ಟಾಗ ಮಗುಗೆ ತುಂಬ ಕಷ್ಟ ಆಗುತ್ತೆ, ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಮಗುಗೆ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಅದನ್ನು ಇಂಟಿಮೇಟ್ ಮಾಡಿ, ಜ್ವರ ಮಗುಗೆ ಏನೇ ಇದ್ರೂ ನೀವು ಅದನ್ನು ಇನ್ಫಾರ್ಮ್ ಮಾಡಿ ನೀವು ಲೇಟ್ ಮಾಡ್ಬೋದು. ಡೆಲಿಬ್ರೇಟ್ಲಿ ನಾವು ಊರಿಗೆ ಹೋಗಬೇಕು ಅಥವಾ ಒಂದು ಫಂಕ್ಷನ್ ಇದೆ ಅದೆಲ್ಲ ಮುಗಿಸ್ಕೊಂಡು ಮಗು ಕೊಡ್ಸೋಣ, ಆ ರೀತಿಯೆಲ್ಲ ಲೇಟ್ ಮಾಡೋದು ಬೇಡ, ಓಕೆನಾ? ಸೊ ಮಗುಗೆ ಏನಾದರೂ ಕಾರಣಾಂತರ ಇದ್ದರೆ ಮಾತ್ರ ನೀವು ಈ ರೀತಿ ಲೇಟ್ ಮಾಡ್ಬೋದು. ಸೊ ಇವಾಗ ನೀವು 1.5 ತಿಂಗಳದಾಯಿತು, 3 ಇಂಜೆಕ್ಷನ್ ಇತ್ತು, ಅಲ್ಲಿ 2 ಡ್ರಾಪ್ಸ್ ಇತ್ತು. ಈಗ ನೀವು ಹೋಗ್ತಿರೋ ಹಾಸ್ಪಿಟಲ್, ಇವಾಗ ನೀವು ನೆಕ್ಸ್ಟ್ ನೀವು ಮಗುನ ಕರ್ಕೊಂಡು ಹೋಗೋದು 2.5 ತಿಂಗಳಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀರಾ. 2.5 ತಿಂಗಳಿಗೆ ನೀವು ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಬರೀ ಒಂದೇ ಒಂದು ಇಂಜೆಕ್ಷನ್ ಇರುತ್ತೆ ಆ್ಯಂಡ್ 2 ಡ್ರಾಪ್ಸ್ ಇರುತ್ತೆ. ಆವಾಗ ಕೆಲವರು ಕೇಳ್ತಾರೆ ಡಾಕ್ಟರ್ಸ್ನ ಅಥವಾ ಆಶಾ ಕಾರ್ಯಕರ್ತೆಯರು ಅಥವಾ ನರ್ಸಸ್ ಇರ್ತಾರಲ್ಲ ಹಾಸ್ಪಿಟಲಲ್ಲಿ, ಅವ್ರನ್ನ ಕೇಳ್ತೀರಾ, ಏನಿದು 1.5 ತಿಂಗಳು ಅಷ್ಟು ಪುಟ್ಟ ಮಗುಗೆ ನೀವು 3 ಇಂಜೆಕ್ಷನ್ ಕೊಟ್ರಿ, 2.5 ತಿಂಗಳಿಗೆ ಯಾಕೆ ಒಂದೇ ಒಂದು ಇಂಜೆಕ್ಷನ್ ಕೊಡ್ತಿದ್ದೀರಾ ಅಂತ. ಆ ರೀತಿ ಎಲ್ಲ ಪ್ರಶ್ನೆ ಮಾಡುವಂಥ ಅವಶ್ಯಕತೆ ಇಲ್ಲ, ಅದು ನಮಗೆ ಬೇಡ ಬೇಡ. ಯಾಕಂತಂದ್ರೆ ಮಗುಗೆ ಯಾವ ಟೈಮಲ್ಲಿ ಏನು ಒಂದು ಲಸಿಕಾ ಒಂದು ಇದು ಸಿಗಬೇಕು, ಚುಚ್ಚುಮದ್ದು ಸಿಗಬೇಕು, ಅದನ್ನ ಗೌರ್ಮೆಂಟ್ ಅವ್ರು NIP national immunisation policy ಅವರು ಮಾಡಿದ್ದಾರೆ, ಪ್ರೋಗ್ರಾಮ್ ಅವ್ರು ಮಾಡಿದ್ದಾರೆ. ಸೊ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅವರು ಅದನ್ನ ಕರೆಕ್ಟಾಗಿ ಮಾಡಿದ್ದಾರೆ, ಯಾವ ಮಂತಲ್ಲಿ ಮಗುಗೆ ಏನು ಸಿಗಬೇಕು ಅಂತ. ಸೊ ಅದನ್ನ ಕೊಡ್ತಾರೆ. ಇಲ್ಲಿ ಮಗುಗೆ ನಿಮಗೆ 2.5 ತಿಂಗಳಲ್ಲಿ ಮಗುಗೆ ಸಿಗೋದು 2 ಡ್ರಾಪ್ ಸಿಗುತ್ತೆ ಬಾಯಿಗೆ ಮತ್ತು ಒಂದೇ ಒಂದು ಇಂಜೆಕ್ಷನ್ ಸಿಗುತ್ತೆ. ನೆಕ್ಸ್ಟ್ ನೀವು ಹಾಸ್ಪಿಟಲ್ಗೆ ಹೋಗೋದು, ಮಗುನ ಇಂಜೆಕ್ಷನ್ ವಿಚಾರವಾಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದು 3.5 ತಿಂಗಳಿಗೆ. ಸೊ 3.5 ತಿಂಗಳಿಗೆ ಮಗುಗೆ ನೀವು ಕರ್ಕೊಂಡು ಹೋದಾಗ ಮಗುಗೆ 1.5 ತಿಂಗಳಲ್ಲಿ ಏನೇನು ಹಾಕಿದ್ರು ಅದೇ ರಿಪೀಟ್ ಆಗುತ್ತೆ. ಅಂತಂದ್ರೆ ಬೂಸ್ಟರ್ ಡೋಸರ್ ಥರ ಮಗುಗೆ ಕೊಡ್ತಾರೆ. ಈಗ ಮಗುಗೆ 2 ಡ್ರಾಪ್ಸ್ ಇರುತ್ತೆ, ಅಗೈನ್ ಸೇಮ್ 3 ಇಂಜೆಕ್ಷನ್ ಆಗುತ್ತೆ. ಅಂತಂದ್ರೆ OPV ಒಂದು ಕೊಡ್ತಾರೆ, IPV injection ಕೊಡ್ತಾರೆ, ಪೆಂಟಾ ಮತ್ತು ಅದನ್ನು ಇಂಜೆಕ್ಷನ್ ಆಗಿರುತ್ತೆ, ರೋಟಾ ವೈರಸ್ ಅನ್ನೋದು ಮಗುಗೆ ಡ್ರಾಪ್ಸ್ ರೀತಿ ಕೊಡ್ತಾರೆ, ಮತ್ತು PCV2 ಅಂತಂದ್ರೆ 1.5 ತಿಂಗಳಲ್ಲಿ PCV 1 ಕೊಟ್ಟಿರ್ತಾರೆ. 6 ಅಂತಂದ್ರೆ ಸಾರಿ 14ನೇ ವಾರ ಇದು ಅಂತಂದ್ರೆ 3.5 ತಿಂಗಳಲ್ಲಿ ಮಗುಗೆ ಸೇಮ್ PCV 2 ಕೊಡ್ತಾರೆ. ಸೊ 3 ಇಂಜೆಕ್ಷನ್ನು 2 ಡ್ರಾಪ್ಸ್ ಆಯಿತು. ನೆಕ್ಸ್ಟ್ ನೀವು ಹಾಸ್ಪಿಟಲ್ಗೆ ಚುಚ್ಚುಮದ್ದು ವ್ಯಾಕ್ಸಿನೇಷನ್ಗೆ ಹೋಗೋದೇ 9 ತಿಂಗಳಿಗೆ, ಅದಕ್ಕಿಂತ ಮುಂಚೆ ನಿಮಗೆ ಯಾವುದೂ ಇರೋದಿಲ್ಲ. ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ತೀನಿ, ಮಗು ಹುಟ್ಟಿದಾಗ ನಿಮಗೆ ಮಗುಗೆ 2 ಇಂಜೆಕ್ಷನ್ ಇರುತ್ತೆ ಮತ್ತು ಒಂದು ಡ್ರಾಪ್ಸ್ ಇರುತ್ತೆ. ಆ್ಯಂಡ್ ನೀವು ಮಗುನ ನೆಕ್ಸ್ಟ್ ಕರ್ಕೊಂಡು ಹೋಗೋದು ವ್ಯಾಕ್ಸಿನೇಷನ್ಗೆ 1.5 ತಿಂಗಳಿಗೆ. 1.5 ತಿಂಗಳಲ್ಲಿ ಮಗುಗೆ 3 ಇಂಜೆಕ್ಷನ್ ಇರುತ್ತೆ, 2 ಡ್ರಾಪ್ಸ್ ಇರುತ್ತೆ. ನೆಕ್ಸ್ಟ್ 2.5 ತಿಂಗಳಿಗೆ ನೀವು ಮಗುನ ಕರ್ಕೊಂಡು ಹೋದಾಗ 2 ಡ್ರಾಪ್ಸ್ ಇರುತ್ತೆ, 1 ಇಂಜೆಕ್ಷನ್ ಇರುತ್ತೆ. 3.5 ತಿಂಗಳಿಗೆ ನೀವು ಮಗುನ ವ್ಯಾಕ್ಸಿನೇಷನ್ ಕರ್ಕೊಂಡು ಹೋದಾಗ 3 ಇಂಜೆಕ್ಷನ್ ಇರುತ್ತೆ, 2 ಡ್ರಾಪ್ಸ್ ಇರುತ್ತೆ. ನೆಕ್ಸ್ಟ್ ನೀವು 3.5 ತಿಂಗಳಾದ್ಮೇಲೆ ಮಗುನ ವ್ಯಾಕ್ಸಿನೇಷನ್ ಕರ್ಕೊಂಡು ಹೋಗೋದು 9 ತಿಂಗಳು. 9 ತಿಂಗಳು ಅಂತಂದ್ರೆ 8.5 ತಿಂಗಳು ತುಂಬಿದ ತಕ್ಷಣ 9 ತಿಂಗಳು ಕರ್ಕೊಂಡು ಹೋಗುವಂತಹ ಒಂದು ಪ್ಲಾನ್ನ ನೀವು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. 9 ತಿಂಗಳು ತುಂಬಿ 10ನೇ ತಿಂಗಳು ನಡೀತಾ ಇರುವಾಗ ನೀವು ಮಗುನ ವ್ಯಾಕ್ಸಿನೇಷನ್ ಕರ್ಕೊಂಡು ಹೋಗ್ಬೇಕಾಗತ್ತೆ. ಇದು ಮೋಸ್ಟ್ ಆಫ್ the ಪೇರೆಂಟ್ಸ್ಗಳು ಮಾಡುವಂತಹ ತಪ್ಪು. ಮಗುಗೆ 9 ತಿಂಗಳು ಬಿದ್ದಿದ ತಕ್ಷಣ ಕರ್ಕೊಂಡು ಹೋಗಬಾರ್ದು. ಮಗುಗೆ 9 ತಿಂಗಳು ತುಂಬಿ 10ನೇ ಒಂದು ತಿಂಗಳು ಒಂದು ವಾರ ಆಗಲಿ ಅಥವಾ ಎರಡನೇ ವಾರಕ್ಕೆ ನೀವು ಕರ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ಮೇನ್ ಇಂಪಾರ್ಟೆಂಟ್ಲಿ ನೀವು ಮಗುಗೆ 9 ತಿಂಗಳು ತುಂಬಿರಬೇಕು. ಸೊ ನೀವು ಅವಾಗ ಕರ್ಕೊಂಡು ಹೋದಾಗ ಇಲ್ಲಿ ಮಗುಗೆ 2 ಇಂಜೆಕ್ಷನ್ ಇರುತ್ತೆ ಆ್ಯಂಡ್ ಒಂದು ಡ್ರಾಪ್ ಇರುತ್ತೆ. ಇಲ್ಲಿ ಮಗುಗೆ ಅಲ್ಲಿ PCV 1, PCV 2 ಕೊಟ್ಟಿರ್ತಾರೆ. 1.5 ತಿಂಗಳಲ್ಲಿ PCV 1 ಕೊಟ್ಟಿರ್ತಾರೆ, 3.5 ತಿಂಗಳಲ್ಲಿ PCV 2 ಕೊಟ್ಟಿರ್ತಾರೆ. ಇವಾಗ ಅಂತಂದ್ರೆ 9ನೇ ತಿಂಗಳಲ್ಲಿ ಮಗುಗೆ PCV booster ಅಂತ ಕೊಡ್ತಾರೆ. ಆ್ಯಂಡ್ ಇನ್ನೊಂದು ಮೀಸೆಲ್ಲ ಮತ್ತು ರುಬೆಲ್ಲ ಒಂದು ಇಂಜೆಕ್ಷನ್ ಕೊಡ್ತಾರೆ. ಆ್ಯಂಡ್ ಒಂದು ಓರಲ್ ಡ್ರಾಪ್ಸ್ ಸಹ ಕೊಡ್ತಾರೆ, ವಿಟಮಿನ್ ಎ ಡ್ರಾಪ್ಸ್ ಕೊಡ್ತಾರೆ. ಈಗ 9 ತಿಂಗಳಾದ್ಮೇಲೆ ನೀವು ಯಾವಾಗ ಹೋಗ್ತೀರಾ ಮಗುಗೆ? ಇವಾಗ ಇಂಜೆಕ್ಷನ್ ನೀವು ಕೊಡ್ಸೋದು 1.5 ವರ್ಷಕ್ಕೆ. ಹೌದು, 9 ತಿಂಗಳಾದ್ಮೇಲೆ ಮಗುನ ನೀವು ವ್ಯಾಕ್ಸಿನೇಷನ್ ಕರ್ಕೊಂಡು ಹೋಗೋದು 1.5 ವರ್ಷಕ್ಕೆ. ಇಲ್ಲೂ ಸಹ 2 ಓರಲ್ ಡ್ರಾಪ್ಸ್ ಇರುತ್ತೆ. ಅದಾದ್ಮೇಲೆ ಒಂದು ನಿಮಗೆ ನೀವಿವಾಗ 1.5 ವರ್ಷಕ್ಕೆ ಕರ್ಕೊಂಡು ಹೋಗ್ತೀರಲ್ವಾ, ಸೊ ಇಲ್ಲಿ ಮಗುಗೆ ಯಾವ ರೀತಿ ಇರುತ್ತೆ ಅಂತಂದ್ರೆ ಒಂದು ಓರಲ್ ಡ್ರಾಪ್ ಇರುತ್ತೆ ಆ್ಯಂಡ್ 2 ಇಂಜೆಕ್ಷನ್ ಇರುತ್ತೆ. ಒಂದು ಲೆಫ್ಟ್ ಆರ್ಮ್ಗೆ, ರೈಟ್ ಆರ್ಮ್ಗೆ ಒಂದು ಕೊಟ್ಟಿರ್ತಾರೆ, ಇನ್ನೊಂದು ಲೆಫ್ಟ್ ಎಡಗಾಲು ಮಿಡ್ ತೈಗೆ ಕೊಟ್ಟಿರ್ತಾರೆ. ಸೊ ಇಲ್ಲಿ 2 ಇಂಜೆಕ್ಷನ್, 1.5 ವರ್ಷಕ್ಕೆ ನೀವು ಮಗುನ ಕರ್ಕೊಂಡು ಹೋದಾಗ ಒಂದು ಡ್ರಾಪ್ಸ್ ಕೊಟ್ಟಿರ್ತಾರೆ ಆ್ಯಂಡ್ ಇನ್ನೊಂದು 2 ಇಂಜೆಕ್ಷನ್ ಕೊಟ್ಟಿರ್ತಾರೆ. ಸೊ 1.5 ವರ್ಷದ ಕತೆ ಮುಗೀತು. ನೀವು ನೆಕ್ಸ್ಟ್ ಇನ್ನ ಮಗುವಿಗೆ ವ್ಯಾಕ್ಸಿನ್ ಕರ್ಕೊಂಡು ಹೋಗೋದು 5 ವರ್ಷಕ್ಕೆ. 5 ವರ್ಷದವರೆಗೂ ನೀವು ತಲೆ ಹಾಕು ಮಲಗಬೇಡಿ ಅಥವಾ ನೀವು ಹಾಸ್ಪಿಟಲ್ಗೆ ಹೋಗಲೇಬಾರ್ದು ವ್ಯಾಕ್ಸಿನ್ ವಿಚಾರವಾಗಿ ಅಂತ ನೀವೇನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಅಥವಾ ನೀವು ಇದನ್ನು ಫಾಲೋ ಮಾಡ್ತಿದ್ರೆ ದಯವಿಟ್ಟು ಇದನ್ನು ಫಾಲೋ ಮಾಡಬೇಡಿ. ಯಾವಾಗ ನೀವು ಮಗುನ 5 ವರ್ಷ, ಇವಾಗ ಎಕ್ಸಾಂಪಲ್ ಮಗುಗೆ 9 ತಿಂಗಳು ವ್ಯಾಕ್ಸಿನ್ ಆಯಿತು, 1.5 ವರ್ಷದ ವ್ಯಾಕ್ಸಿನ್ ಆಯಿತು, ನೆಕ್ಸ್ಟ್ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗಿರೋದು 2ನೇ ವರ್ಷಕ್ಕೆ ನೀವು ಮಗುಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು. ಯಾಕೆ ಅಂತಂದರೆ ಅವಾಗ್ಲೂ ಸಹ ವಿಟಮಿನ್ ಎ ಡ್ರಾಪ್ಸ್ನ ಕೊಡ್ತಾರೆ. ಸೊ ಮಗುಗೆ 1.5 ವರ್ಷ ಆದಮೇಲೆ ನೀವು 2ನೇ ವರ್ಷಕ್ಕೆ ಮಗುಗೆ ವಿಟಮಿನ್ ಎ ಡ್ರಾಪ್ಸ್ ಹೋಗಿ ಕೊಡಿಸ್ಬೇಕು. ನೀವು ವ್ಯಾಕ್ಸಿನ್ ಕೊಡಿಸ್ತಿರುವಂತಹ ಒಂದು ಹಾಸ್ಪಿಟಲ್ಗೆ ಹೋಗಿ ನೀವು ಮಗುಗೆ ವಿಟಮಿನ್ ಎ ಡ್ರಾಪ್ಸ್ ಕೊಡಿಸ್ಬೇಕು 2ನೇ ವರ್ಷಕ್ಕೆ. ನೆಕ್ಸ್ಟ್ 2.5 ವರ್ಷಕ್ಕೂ ಕರ್ಕೊಂಡು ಹೋಗಬೇಕು, 3 ವರ್ಷಕ್ಕೂ ಕರ್ಕೊಂಡು ಹೋಗಬೇಕು, 4 ವರ್ಷಕ್ಕೂ ಕರ್ಕೊಂಡು ಹೋಗಬೇಕು, 4.5 ವರ್ಷಕ್ಕೂ ಕರ್ಕೊಂಡು ಹೋಗಬೇಕು. 5ನೇ ವರ್ಷಕ್ಕೆ ನೀವು ಹೋದಾಗ ಮಗುಗೆ ಅವಾಗ ಒಂದು ಮಗುಗೆ DPT booster dose ಅಂತ 2 ಅನ್ನೋದನ್ನ ಮಿಡ್ ತೈಗೆ ಮಗುಗೆ ಕೊಡ್ತಾರೆ, ವ್ಯಾಕ್ಸಿನ್ ಕೊಡ್ತಾರೆ 5ನೇ ವರ್ಷಕ್ಕೆ. ಇಲ್ಲಿ ಯಾವುದೇ ರೀತಿ ಡ್ರಾಪ್ಸ್ ಇರೋದಿಲ್ಲ, ವಿಟಮಿನ್ ಎ ಡ್ರಾಪ್ಸ್ನ ಮಗುಗೆ ಕೊಟ್ಟು ಈ ಒಂದು ಇಂಜೆಕ್ಷನ್ನ ಕೊಡ್ತಾರೆ. ಅರ್ಥ ಆಯ್ತಾ? ಮಗುಗೆ 1.5 ವರ್ಷ ಡ್ರಾಪ್ಸ್ನ ಅಂದರೆ ಇಂಜೆಕ್ಷನ್ ಹಾಕಿ, 2 ಇಂಜೆಕ್ಷನ್ ಹಾಕಿಸಿ ಒಂದು ಡ್ರಾಪ್ಸ್ ಹಾಕಿಸಿ ಕರ್ಕೊಂಬಂದಿದ ತಕ್ಷಣ ನೆಕ್ಸ್ಟ್ 5ನೇ ವರ್ಷಕ್ಕೆ ನನ್ನ ಮಗುಗೆ ವ್ಯಾಕ್ಸಿನ್ ಇರೋದು, ವ್ಯಾಕ್ಸಿನೇ ಇಲ್ಲ ಅಂತ ಅನ್ಕೊಂಬೇಡಿ. ಮಗುಗೆ ವಿಟಮಿನ್ ಎ ಡ್ರಾಪ್ನ ಪ್ರತಿ 6 ತಿಂಗಳಿಗೆ ಅಂತಂದರೆ 1.5 ವರ್ಷಕ್ಕೆ ಕರ್ಕೊಂಡು ಬಂದಾಗ ವ್ಯಾಕ್ಸಿನ್ ಮುಗಿಸಿ ಕರ್ಕೊಂಡ್ ಬಂದಮೇಲೆ ನೀವು ಎರಡನೇ ವರ್ಷಕ್ಕೆ ಹೋಗಬೇಕು. 2.5 ವರ್ಷ, 3 ವರ್ಷ, 3.5, 4 ವರ್ಷ, 4.5, 5ನೇ ವರ್ಷಕ್ಕೂ ಸಹ ನೀವು ಹೋದಾಗ ಮಗುಗೆ ಅಲ್ಲಿ DPT booster dose ಕೊಡ್ತಾರೆ ಮಗುಗೆ. ಸೊ ಅರ್ಥ ಆಯ್ತಾ? ನೆಕ್ಸ್ಟ್ ಇನ್ಯಾವಾಗ ನೀವು ವ್ಯಾಕ್ಸಿನ್ಗೆ ಹೋಗೋದು ಮಗುಗೆ, ಇನ್ಯಾವಾಗಪ್ಪ ನೀವು ಮಗುಗೆ ವ್ಯಾಕ್ಸಿನ್ ಕೊಡಿಸೋದು ಅಂತಂದರೆ 10ನೇ ವರ್ಷಕ್ಕೆ ಹೋದಾಗ ಮಗುಗೆ TD injection ಕೊಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಇರೋದು ಮಗುಗೆ ವ್ಯಾಕ್ಸಿನ್ 16 ವರ್ಷಕ್ಕೆ TD injection ಇರುತ್ತೆ. ಸೊ ಈ ಒಂದು ವ್ಯಾಕ್ಸಿನ್ ಅನ್ನೋ ಒಂದು ಲಸಿಕಾಕರಣ ಕಾರ್ಯಕ್ರಮನ ನೀವು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಈ ಇನ್ಫಾರ್ಮೇಷನ್ ಪ್ರತಿಯೊಬ್ಬ, ಇದು ಬೇಸಿಕ್ ನಾಲೆಡ್ಜ್ ಆಗ್ಬಿಡತ್ತೆ ಮಗು ಹುಟ್ಟಿದ ಮೇಲೆ. ಏನಕ್ಕಂತಂದರೆ, ಅಂದರೆ ನಮಗೇನು ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂತಂದರೆ, ಕೆಲವೊಂದು ಸಲ ಈಗ ನಾವು ಯಾರನ್ನೂ ಬ್ಲೇಮ್ ಮಾಡೋದಕ್ಕಾಗೋದಿಲ್ಲ. ಹಾಸ್ಪಿಟಲ್ ಅವ್ರನ್ನ ಇರ್ಬೋದು ಅಥವಾ ಯಾರನ್ನೂ ಬ್ಲೇಮ್ ಮಾಡೋದಕ್ಕಾಗಲ್ಲ. It's my point. ಏನಕ್ಕಂತಂದರೆ ಅವರು ಯಾವುದೋ ಒಂದು ಟೆನ್ಷನಲ್ಲಿ ಇರ್ಬೋದು. ಅಂದರೆ ಮಾಹಿತಿ ನಮಗೆ ಮಿಸ್ ಆದಾಗ, ನಮಗೆ ಈ ಬೇಸಿಕ್ ಮಾಹಿತಿ ಗೊತ್ತಿದ್ದಾಗ ತುಂಬ ಈಸಿ ಆಗುತ್ತೆ ಟು ಅಂಡರ್ಸ್ಟ್ಯಾಂಡ್. ಏನಕ್ಕಂತಂದರೆ ಕೇಳ್ಬೋದು, ಇದು ನಮಗೆ ನಮ್ಮ ಮಗುಗಾಗಿಲ್ಲ, ನನ್ನ ಮಗುಗಾಗಿದೆ ಅನ್ನುವಂಥ ಒಂದು ಇನ್ಫಾರ್ಮೇಷನ್ ನಮಗೆ ಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಡೀಟೇಲ್ ಆಗಿ ನಿಮಗೆ ಹೇಳ್ತಿದ್ದೀನಿ. ಇನ್ನೊಂದ್ಸಲ ನಾನು ಕ್ಲಿಯರ್ ಆಗಿ ಒಂದು ಜಸ್ಟಲ್ಲಿ ಹೇಳ್ತೀನಿ. ಮಗು ಹುಟ್ಟಿದಾಗ BCG injection ಕೊಡ್ತಾರೆ. ಅವಾಗ ಮಗುಗೆ 2 ಇಂಜೆಕ್ಷನ್, 1 ಡ್ರಾಪ್ಸ್ ಇರುತ್ತೆ. ಅದಾದಮೇಲೆ ನೀವು ಮಗುಗೆ ವ್ಯಾಕ್ಸಿನ್ ಕರ್ಕೊಂಡು ಹೋಗೋದು 1.5 ತಿಂಗಳಿಗೆ, ಅದಾದಮೇಲೆ 2.5 ತಿಂಗಳು, ಅದಾದಮೇಲೆ 3.5 ತಿಂಗಳು, ನೆಕ್ಸ್ಟು 9 ತಿಂಗಳಿಗೆ ಕರ್ಕೊಂಡು ಹೋಗೋದು, ಅದಾದಮೇಲೆ 1.5 ವರ್ಷ, ಅದಾದಮೇಲೆ 5 ವರ್ಷಕ್ಕೆ ವ್ಯಾಕ್ಸಿನ್ಗೆ ಹೋಗ್ತೀರಾ, that is injection. But 1.5 ವರ್ಷ ಮತ್ತು 5 ವರ್ಷದ ಮಧ್ಯ ನೀವು ಮಗುಗೆ 2ನೇ ವರ್ಷ, 2.5, 3, 3.5, 4, 4.5, 5, ಟೋಟಲ್ 6 ಬಾರಿ ನೀವು ಮಗುಗೆ ವಿಟಮಿನ್ ಎ ಡ್ರಾಪ್ಸ್ ಹಾಕಿರಬೇಕು. 1.5 ವರ್ಷ ಆದಮೇಲೆ 1.5 ವರ್ಷದ ಟೈಮ್ಗೆ ನೀವು ವ್ಯಾಕ್ಸಿನ್ ಮಗು ಹೋದಾಗ ಹಾಕಿಸಿದಾಗ ಅಲ್ಲಿನೂ ಸಹ ವಿಟಮಿನ್ ಎ ಡ್ರಾಪ್ನ ಕೊಟ್ಟು ಮಗುಗೆ 2 ಇಂಜೆಕ್ಷನ್ನ ಕೊಟ್ಟು ಕಳಿಸಿರ್ತಾರೆ. ಅದಾದಮೇಲೆ ನೀವು ಟೋಟಲ್ 6 ಸಲ ನೀವು ಮಗುಗೆ ಇದು ವಿಟಮಿನ್ ಎ ಡ್ರಾಪ್ನ ಕೊಡಿಸಿ 5ನೇ ವರ್ಷಕ್ಕೆ ನೀವು ವ್ಯಾಕ್ಸಿನ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಇದು ಸರಿಯಾದ ಒಂದು ಕ್ರಮ. ಲಸಿಕಾ ಒಂದು ಚುಚ್ಚುಮದ್ದು ಕಾರ್ಯಕ್ರಮ ಇರುತ್ತಲ್ಲ, ಅದರಲ್ಲಿ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮಲ್ಲಿ ಇರುವಂತಹ ಒಂದು ಸಿಸ್ಟಮ್ ಇದೇನೆ. ಸೊ ಪ್ರತಿಯೊಬ್ಬ ಪೇರೆಂಟ್ಗಳು ಇದನ್ನು ಫಾಲೋ ಮಾಡಬೇಕಾಗುತ್ತೆ. Either in private hospital or government hospital ನೀವು ಇದನ್ನೇ ಒಂದು ಫಾಲೋ ಮಾಡಿ. ನೀವೇನಾದರೂ ಪ್ರೈವೇಟ್ ಹಾಸ್ಪಿಟಲಲ್ಲಿ ಫಾಲೋ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಅಡಿಷ್ನಲ್ ಇರುತ್ತೆ, ನೀವು ಅದನ್ನು ಕೊಡಿಸ್ಕೊಳ್ಬಹುದು. That is up to you. ನಾನು ಅವಾಗಲೇ ಹೇಳಿದ್ದೀನಿ ಅಂತಂದರೆ ಇನ್ನೊಂದು ಲಾಸ್ಟ್ ಒಂದು ವಿಡಿಯೋದಲ್ಲಿ, ಡೀಟೇಲ್ ವಿಡಿಯೋದಲ್ಲೂ ಹೇಳಿದ್ದೀನಿ ಅಂತಂದರೆ ವ್ಯಾಕ್ಸಿನೇಷನ್ ಅನ್ನೋದು it's up to the parent. Parent decide ಮಾಡ್ಬೋದು ಯಾವುದು ಬೇಕು ನಮ್ಮ ಮಗುಗೆ, ಯಾವುದು ಬೇಡ ಅನ್ನುವಂಥ ಒಂದು ಏನಂತ ಹೇಳ್ತಾರೆ, decision makers are parents. ನೀವು ಪೇರೆಂಟ್ಸ್ಗೆ ಬಿಟ್ಟಿದ್ದು. ಬಟ್ ಈ ಒಂದು ಇನ್ಫಾರ್ಮೇಷನ್ ಪ್ರತಿಯೊಬ್ಬ ಪೇರೆಂಟ್ಗೂ ಬೇಕಾಗುತ್ತೆ. ಮಗು ಹುಟ್ಟಿದಾಗಿಂದ 5ನೇ ವರ್ಷದವರೆಗೂ ನೀವು 7 ಸಲ ಮಗುಗೆ ಚುಚ್ಚುಮದ್ದು ಅನ್ನೋದನ್ನು ಕೊಡಿಸ್ತೀರಾ. ಹುಟ್ಟಿದಾಗ 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳು, 9ನೇ ತಿಂಗಳು, 1.5 ವರ್ಷ ಮತ್ತು 5ನೇ ವರ್ಷ. ನೆಕ್ಸ್ಟು ಬರೋದು ತುಂಬ ಲಾಂಗ್ ಗ್ಯಾಪ್ ಆಗೋದು, ಅದು ನೆಕ್ಸ್ಟ್ ಬರೋದು 10ನೇ ವರ್ಷ ಆ್ಯಂಡ್ 16ನೇ ವರ್ಷ. ಸೊ 5ನೇ ವರ್ಷದವರೆಗೂ ನೀವು ಎಷ್ಟು ಸಲ ಕೊಡಿಸ್ತೀರಾ ಅಂತಂದರೆ 7 ಟೈಮ್ಸ್ ವ್ಯಾಕ್ಸಿನೇಷನ್ನ ಮಗುಗೆ ಕೊಡಿಸ್ತೀರಾ ಅಂತಂದರೆ ಇಂಜೆಕ್ಷನ್ ಮತ್ತು ಡ್ರಾಪ್ಸ್. 1.5 ವರ್ಷದಿಂದ 5ನೇ ವರ್ಷದ ಮಧ್ಯದಲ್ಲಿ ನೀವು 6 ಸಲ ಮಗುಗೆ ವಿಟಮಿನ್ ಎ ಡ್ರಾಪ್ಸ್ನ ಕೊಡಿಸ್ತೀರಾ. ಸೊ ಈ ಮಾಹಿತಿ ಪ್ರತಿಯೊಬ್ಬ ಪೇರೆಂಟ್ಗೂ ಶೇರ್ ಮಾಡಿ ಆ್ಯಂಡ್ ತುಂಬ ಒಂದು ಡೀಟೇಲ್ಡ್ ಆಗಿ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಇಂಜೆಕ್ಷನ್ ಇರುತ್ತೆ. ಅಂದರೆ ನಿಮಗೆ ಇದೇ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಇದೇ ಇಂಜೆಕ್ಷನ್ ಕೊಟ್ಟಿರ ಅನ್ನುವಂಥ ನೇಮ್ ಎಲ್ಲ ಬೇಡ. ಅಂತಂದರೆ ಆ ಒಂದು ಮೆಡಿಕಲ್ ಟರ್ಮ್ ಅನ್ನೋದನ್ನು ತಿಳ್ಕೊಬೇಡಿ. ಯಾವ ತಿಂಗಳಿಗೆ ಮಗುಗೆ ಇಂಜೆಕ್ಷನ್ ಇದೆ, ಯಾವಾಗ ಹೋಗಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಟಿಪ್ಸ್ ಏನು ಅಂತ ಹೇಳೋದಾದರೆ, ವ್ಯಾಕ್ಸಿನ್ ವಿಚಾರದಲ್ಲಿ ಮಗುಗೆ ಕೋಲ್ಡು, ಕಾಫು, ಜ್ವರ ಇದ್ದರೆ ಸ್ವಲ್ಪ ಲೇಟ್ ಮಾಡೋದು ಏನೂ ತೊಂದರೆ ಇಲ್ಲ. ಆ್ಯಂಡ್ ನೀವು ಮಗುಗೆ ಆ ಒಂದು ಡ್ಯೂರೇಷನ್ ಕಂಪ್ಲೀಟ್ ಆದಮೇಲೆ ಹೋಗಿ. ಮಗುಗೆ 3.5 ತಿಂಗಳು ಇಂಜೆಕ್ಷನ್ ಅಂದರೆ 3.5 ತಿಂಗಳು ಕಂಪ್ಲೀಟ್ ಆದಮೇಲೆ ನೀವು ಹೋಗಬೇಕಾಗುತ್ತೆ. 9 ತಿಂಗಳಿಗೆ ಇಂಜೆಕ್ಷನ್ ಅಂತಂದರೆ ಮಗುಗೆ 9 ತಿಂಗಳು ಕಂಪ್ಲೀಟ್ ಆಗಿ 10ನೇ ತಿಂಗಳು ರನ್ನಿಂಗ್ ಆಗುವಾಗ ನೀವು ಮಗುನ ಇಂಜೆಕ್ಷನ್ಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಕಾರಣ ಏನಾರ ಮಗುವಿನ ಹೆಲ್ತಲ್ಲಿ ಕಾರಣ ಇದೆ ಅಂತಂದರೆ ಖಂಡಿತವಾಗ್ಲೂ ನೀವು ಲೇಟ್ ಮಾಡೋದು ಒಳ್ಳೇದೇನೆ. ನಿಮ್ಮ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ ಮದುವೆ ಇತ್ತು, ಗುರುಪ್ರವೇಶ ಇತ್ತು, ಅಥವಾ ಫ್ಯಾಮಿಲಿ ಫಂಕ್ಷನ್ಸ್ ಇತ್ತು, ಈ ರೀತಿಯಾದ ಒಂದು I am just trying to tell you, ಈ ರೀತಿಯಾದ ಕಾರಣ ಬೇಡ ಮಗುವಿನ ಒಂದು ವ್ಯಾಕ್ಸಿನ್ ವಿಚಾರದಲ್ಲಿ. ಅದು ಬಿಟ್ಟರೆ ವ್ಯಾಕ್ಸಿನ್ will be definitely ಒಂದು ಮಗುಗೆ ತುಂಬ ಒಂದು ಒಳ್ಳೆ ಇಮ್ಯುನಿಟಿ ಕೊಡುತ್ತೆ ಆ್ಯಂಡ್ ಮಗುವನ್ನು ಸೇಫ್ ಮಾಡುತ್ತೆ. ಯಾಕಂತಂದರೆ ಈ ಒಂದು ವ್ಯಾಕ್ಸಿನ್ ಸಿಂಪಲ್ ಆ್ಯಂಡ್ ಎಫೆಕ್ಟಿವ್, ಮಗುವಿಗೆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಈ ವ್ಯಾಕ್ಸಿನ್ಸ್ ಕೊಡುತ್ತೆ. ನೀವು ನಿಮ್ಮ ಮಕ್ಕಳಿಗೆ ವ್ಯಾಕ್ಸಿನ್ನ ಕೊಡಿಸಿ. ಇದು ಗೌರ್ಮೆಂಟ್ ಆ್ಯಂಡ್ ಪ್ರೈವೇಟಲ್ಲಿ ಎರಡಲ್ಲೂ ಲಭ್ಯವಿದೆ. ಆ್ಯಂಡ್ ಹೇಗಪ್ಪ ಟ್ರ್ಯಾಕ್ ಮಾಡೋದು ಅಂತಂದರೆ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತಾಯಿ ಕಾರ್ಡಲ್ಲಿ ಪ್ರತಿಯೊಂದನ್ನು ಮೆನ್ಷನ್ ಮಾಡಿರ್ತಾರೆ. ಅವರ ಒಂದು ನೋಟಲ್ಲೂ ಸಹ ಒಂದು ಮೆನ್ಷನ್ ಮಾಡ್ಕೊಂಡಿರ್ತಾರೆ. ಪ್ರೈವೇಟ್ ಹಾಸ್ಪಿಟಲಲ್ಲಿ ಒಂದು ಕಾರ್ಡ್ ಸಹ ಕೊಟ್ಟಿರ್ತಾರೆ ನಿಮ್ಗೆ, ಅದರಲ್ಲಿ ಮೆನ್ಷನ್ ಮಾಡ್ತಾ ಬಂದಿರ್ತಾರೆ. ಆ ಕಾರ್ಡ್ನ ಕರೆಕ್ಟಾಗಿ ಅಂತಂದರೆ ಒಂದು ಸೇಫಾಗಿ ಇಟ್ಕೊಳ್ಳಿ. ಏನಕ್ಕಂತಂದರೆ ನಿಮ್ಮ ಮಗು 16 ವರ್ಷ ಬರೋವರೆಗೂ ಅದು ಟ್ರೆಷರ್ ಆಗಿ ಉಳಿಯುತ್ತೆ. ಏನಕ್ಕಂತಂದರೆ ವ್ಯಾಕ್ಸಿನ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಮಕ್ಕಳಿಗೆ. ಸೊ ನೀವು ಇದನ್ನು ಕಂಪಲ್ಸರಿಯಾಗಿ ಫಾಲೋ ಮಾಡಿ ಆ್ಯಂಡ್ ಯಾವುದನ್ನು ಮರೆಯೋಕ್ಕೆ ಹೋಗಬೇಡಿ, ಡ್ಯೂರೇಷನ್ನ ಮರಿಬೇಡಿ, ಆ ಡೇಟ್ನ ಫಾಲೋ ಮಾಡಿ. ಮಗುಗೆ ಹುಷಾರಿಲ್ಲ ಅಂದಾಗ ಮಾತ್ರ ನೀವು ಆ ಡೇಟ್ನ ಆ ಕಡೆ ಈ ಕಡೆ ಅಂತೂ ಮಾಡೋಕ್ಕೆ ಹೋಗ್ಬೇಡಿ. ಮುಂಚೆ ಅಂತೂ ಯಾವುದನ್ನು ಯಾವುದೇ ಕಾರಣಕ್ಕೂ ಕೊಡಿಸ್ಬೇಡಿ. ಕಂಪ್ಲೀಟ್ ಆಗಿರಬೇಕು. ಅವ್ರು ಕೊಟ್ಟಿರುವಂತಹ ಏಜ್, ಮಂತ್ ಇರ್ಬೋದು, ಏಜ್ ಇರ್ಬೋದು, ಅದು ಕರೆಕ್ಟಾಗಿ ಅದು ಕಂಪ್ಲೀಟ್ ಆಗಿದ್ರೇ ನೀವು ಮಗುಗೆ ವ್ಯಾಕ್ಸಿನ್ ಕೊಡಿಸ್ಬೋದು. ಸೊ I hope ಇವತ್ತಿನ ವ್ಲಾಗ್ ಪ್ರತಿಯೊಬ್ಬ ಪೇರೆಂಟ್ಗೂ ಹೆಲ್ಪ್ ಆಗುತ್ತೆ. ಸೊ ಇವತ್ತು ನನಗೂ ಒಂದು ಚಾನ್ಸ್ ಸಿಕ್ಕಿತ್ತು ಟು ವಿಸಿಟ್ ಗೌರ್ಮೆಂಟ್ ಹಾಸ್ಪಿಟಲ್, ಅಂತಂದರೆ ವ್ಯಾಕ್ಸಿನ್ ರಿಲೇಟೆಡ್ ಮಾಹಿತಿ. ಆದರೆ ಅಲ್ಲಿರುವಂತಹ nurse, she was not ready to open anything. ಕೇಳೋದಕ್ಕೆ ಟ್ರೈ ಮಾಡಿದೆ, ಅಂದರೆ ಅವರು ಬ್ಯುಸಿ ಇದ್ದರು. I agree with that, I respect her work also. So busy ಇದ್ದರು. ಜಸ್ಟ್ ಬೋರ್ಡಲ್ಲೆಲ್ಲ ನೋಡಿ ಖುಷಿ ಆಯಿತು. ಬ್ರೆಸ್ಟ್ ಮಿಲ್ಕ್ ಏನು ಎದೆ ಹಾಲಿನ ಸಪ್ತಾಹ ಅಂತ ಏನೋ ಒಂದು ಬರೆದು ತುಂಬ ಅದನ್ನು ನಾನು ನಿಮಗೆ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬ ಖುಷಿ ಆಯಿತು ಬ್ರೆಸ್ಟ್ ಮಿಲ್ಕ್ ಬಗ್ಗೆ. ಈಗ ಬ್ರೆಸ್ಟ್ ಮಿಲ್ಕ್ ವೀಕ್ ನಡೀತಾ ಇರೋದ್ರಿಂದ, ವರ್ಲ್ಡ್ ಬ್ರೆಸ್ಟ್ ಫೀಡಿಂಗ್ ವೀಕ್ ನಡೀತಾ ಇರೋದ್ರಿಂದ ಆ ಒಂದು ಮೋಟೋ ಅಲ್ಲಿ ಇತ್ತಲ್ಲ, ತುಂಬ ಚೆನ್ನಾಗಿ ಖುಷಿ ಆಯಿತು. ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೆ ಅದು ತುಂಬ ಒಂದು ಇದು. ಸೊ ಎಸ್, ನೀವು ದಯವಿಟ್ಟು ಇದನ್ನು ಫಾಲೋ ಮಾಡಿ. ಈ ಅಂಡರ್ಸ್ಟ್ಯಾಂಡಿಂಗ್ ನಿಮಗೆ ಬೇಕಾಗಿರುತ್ತೆ. ಏನಕ್ಕಂತಂದರೆ ಲಸಿಕೆ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. So I will end the video ನಾವು. ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ, ಇದೇ ರೀತಿ ಬೇರೆ ಮಾಹಿತಿ ನಿಮಗೆ ಬೇಕಾಗಿದ್ದರೆ ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ.
ಆ ಒಂದು ಕಂಟೆಂಟ್ ಬಗ್ಗೆ, ಆ ಒಂದು ಟಾಪಿಕ್ ಬಗ್ಗೆ ನಿಮಗೆ ಮಾಹಿತಿ ಕೊಡಲು ನಾನು ಯಾವಾಗಲೂ ರೆಡಿ ಆಗಿರ್ತೀನಿ. ಆ್ಯಂಡ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಆ್ಯಂಡ್ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನೆಲ್, ಮಕ್ಕಳ ಆ್ಯಕ್ಟಿವಿಟೀಸ್, ಮಕ್ಕಳ ಮೈಲ್ ಸ್ಟೋನು, ಹೇಗೆ ಒಂದು ಮೈಲ್ ಸ್ಟೋನ್ನ ಮಕ್ಕಳಿಗೆ ರೀಚ್ ಮಾಡಿಸ್ಬೇಕು, ಹೋಮ್ ಸ್ಕೂಲಿಂಗ್ ಟಿಪ್ಸ್ಗಳು, ಆ್ಯಕ್ಟಿವಿಟೀಸ್ಗಳು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಸೊ ಈಗಲೇ ಹೋಗಿ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಲೈಕ್ ಮಾಡಿ, ಪ್ರತಿಯೊಬ್ಬ ಪೇರೆಂಟ್ಗೂ ಈ ವಿಡಿಯೋನ ಶೇರ್ ಮಾಡಿ. So see you in the next video. Bye, take care all of you, love you all.